ದೇಶದ ಸಂವಿಧಾನವನ್ನ ಒಪ್ಪದ ಆರ್ ಎಸ್ ಎಸ್, ಈ ದೇಶದಲ್ಲಿ ಧರ್ಮ ಧರ್ಮಗಳ ನಡುವೆ ಕಂದಕವನ್ನು ತಂದಾಕ್ತಕ್ಕಂಥ ಆರ್ ಎಸ್ ಎಸ್, ಜಾತಿ ಜಾತಿಗಳ ನಡುವೆ ವಿಷಬೀಜವನ್ನು ಬಿತ್ತಕ್ಕಂಥ ಆರ್ ಎಸ್ ಎಸ್, ವಿದ್ಯಾರ್ಥಿಗಳಲ್ಲಿ ಕೋಮುವಾದವನ್ನು ಬಿತ್ತಕ್ಕಂಥ ಆರ್ ಎಸ್ ಎಸ್, ಈ ದೇಶದ ರಾಷ್ಟ್ರ ಧ್ವಜವನ್ನು ಗೌರವಿಸದ ಆರ್ ಎಸ್ ಎಸ್, ಈ ದೇಶದ ರಾಷ್ಟ್ರಗೀತೆಯನ್ನು ಗೌರವಿಸದ ಆರ್ ಎಸ್ ಎಸ್, ಅಂಬೇಡ್ಕರ್ ಅವರನ್ನು ಒಪ್ಪದ ಆರ್ ಎಸ್ ಎಸ್ ಈ ದೇಶಕ್ಕೆ ಬೇಕಾ? ಈ ದೇಶದ್ರೋಹಿ ಭಯೋತ್ಪಾದಕರನ್ನ ತಯಾರು ಮಾಡ್ತಾ ಇರ್ತಕ್ಕಂಥ ಆರ್ ಎಸ್ ಎಸ್ ಈ ದೇಶಕ್ಕೆ ಬೇಕಾ ಅಂತೇಳಿ ಈ ದೇಶದ ಸಂವಿಧಾನದ ಪರವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವವಾದಿಗಳು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಂಥ ದೇಶಕ್ಕೆ ಕಂಟಕವಾಗಿರ್ತಕ್ಕಂಥ, ಮಾರಕವಾಗಿರ್ತಕ್ಕಂಥ ಕೋಮುವಾದಿ, ಮನುವಾದಿ ಆರ್ ಎಸ್ ಎಸ್ ಅನ್ನ ಈ ಕೂಡಲೇ ಸರ್ಕಾರ ನಿಷೇಧ ಮಾಡಬೇಕು ಅಂತೇಳಿ ಈ ದೇಶದ ನಾಗರಿಕರು ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಈ ಸರ್ಕಾರಗಳು ಇವತ್ತು ಸಂವಿಧಾನದ ಪರವಾಗಿ, ಸಂವಿಧಾನದ ಆಶಯಗಳ ಪರವಾಗಿ ಇವತ್ತು ಮಾತನಾಡ್ತಾ ಇರ್ತಕ್ಕಂಥ ಜನಪರವಾಗಿರ್ತಕ್ಕಂಥ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ಇವತ್ತು ಕೊಲೆ ಬೆದರಿಕೆ ಹಾಕೋದ್ರ ಮೂಲಕ ಸಂವಿಧಾನವನ್ನು ಇವತ್ತು ಕಗ್ಗೊಲೆ ಮಾಡ್ತಕ್ಕಂಥ ರೀತಿಯಲ್ಲಿ ನಡ್ಕೊಳ್ತಾ ಇರ್ತಕ್ಕಂಥವ್ರ ಮೇಲೆ ಇವತ್ತು ಗೃಹ ಸಚಿವರು ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಇವತ್ತು ಈ ದೇಶದ ಗೌರವಾನ್ವಿತ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳ ಮೇಲೆ ಶೂವನ್ನು ಎಸೆಯುವುದರ ಮೂಲಕ ಅಪಮಾನ ಮಾಡಿದ್ದಾರೆ. ಆದರೆ ಇವತ್ತಿನವರು ಕೂಡ ಈ ದೇಶದ ಗೃಹ ಮಂತ್ರಿಗಳು ಒಂದೇ ಒಂದು ಮಾತನಾಡಿಲ್ಲ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ಇವತ್ತು ಯಾರ ಪರ ಇದೆ ಅಂತೇಳಿ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಬಡವರ ಪರ ಇದ್ದೀರಾ ಅಥವಾ ಕೋಮುವಾದಿ ಬಿ- ವಿಷಬೀಜವನ್ನು ಬಿತ್ತಕ್ಕಂಥ ಜಾತಿವಾದಿಗಳ ಪರವ ಇದ್ದಾರಾ ಅಂತಕ್ಕಂಥದ್ದು ಇವತ್ತು ನಮ್ಮ ಮುಂದೆ ಪ್ರಶ್ನೆ ಇರ್ತಕ್ಕಂಥದ್ದು. ಈ ಕೂಡಲೇ ಈ ದೇಶದ ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಇಂಥ ದೇಶದ್ರೋಹಿ ಭಯೋತ್ಪಾದಕ ಆರ್ ಎಸ್ ಎಸ್ ಅನ್ನು ನಿಷೇಧ ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಈ ದೇಶದ ನಾಗರಿಕರು ತಕ್ಕ ಪಾಠವನ್ನು ಕಲಿಸ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಮೂಲಕ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ಏನು ಹೆಸರು?
ಎಂ ವಿ ಕೃಷ್ಣ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, ಮಂಡ್ಯ ಜಿಲ್ಲೆ.